ತಿನ್ನೋ ಐಟಮ್ಸ್ ಎಲ್ಲ ಹೊರಗೆ ಹಾಕ್ತಾರೆ, ಮತ್ತೆ ಏನು ಇಟ್ಕೊಬಾರ್ದು ಅಂತೆಲ್ಲ ಅಂತಾರಲ್ವಾ. ಸರಿ ಆಯಿತು, ಅವ್ರು ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಆಚೆ ಹಾಕ್ಬಿಡ್ತಾರ. ಆಮೇಲೆ ಮನೆ ಮಠ ಅಂತ ಒಂದು ಕುತ್ಕೊಂಡ್ರೆ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಈ ಥರ ಹಿಡ್ದೇ ಹಿಡಿಯುತ್ತೆ. ಅದೇ ಒಂಥರ ಡೈಲಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಮನೇಲೂ ನಾನ್ ವೆಜ್ ತಿನ್ನೋರ ಮನೇಲಿ ಎಸ್ಪೆಷಲಿ ಹೊಸತಡ್ಕು ತುಂಬ ಜೋರಾಗೇ ಇತ್ತು ಅಂತ ಅನ್ಕೊತೀನಿ. ನಮ್ಮ ಮನೇಲಿ ನಮ್ಮಪ್ಪ ಚೀಟಿ ಹಾಕಿದ್ರು ಯುಗಾದಿದು. ಯಾವತ್ತೂ ಹಾಕ್ತಾ ಇರಲ್ಲ, ಫಸ್ಟ್ ಟೈಮ್ ಹಾಕಿದ್ರು. ಮುನ್ನೂರೈವತ್ತು ರೂಪಾಯಿ ಏನೋ ಕಟ್ಟೋದು ತಿಂಗ್ಳಿಗೆ. ಇದರಲ್ಲಿ ಚಿಕನ್, ಮಟನ್ನು ಮತ್ತು ಕೆಲವೊಂದಷ್ಟು ದಿನಸಿ ಐಟಮ್ ಎಲ್ಲ ಕೊಟ್ಟರು ನಮಗೆ.
ನಮ್ಮ ಇದ್ರಲ್ಲೇ ಇದೆಯಾ ವ್ಯಾರಂಟಿ ಕಾರ್ಡು? ಇದೇನು ಕಂಪ್ನಿ ಇದು?
ಸೊ ನೋಡಿದ್ರಲ್ಲ, ಗಿಫ್ಟಾಗಿ ಒಂದು ಐದು ಲೀಟ್ರು ಕುಕ್ಕರು ಸಹ ಕೊಟ್ಟರು. ಅದಾದಮೇಲೆ ರೇಷನ್ಸ್ ಅದೆಲ್ಲ ಯುಗಾದಿಗೂ ಮುಂಚೆನೆ ಕೊಟ್ಬಿಟ್ಟಿದ್ರು ಆಲ್ಮೋಸ್ಟು. ಆಮೇಲೆ ಮಟನ್ ಚಿಕನ್ನು ಹೊಸತಡ್ಕಿಗೆ ಬೆಳಗ್ಗೆನೆ ಹೋಗಿ ಒಂದು ಆರೂವರೆ ಏಳು ಗಂಟೆಗೆ ನಮ್ಮಪ್ಪ ಅಲ್ಲೇ ಹೋಗಿ ತೊಗೊಂಬಂದರು ಕಟ್ ಮಾಡಿಸ್ಕೊಂಡು. ಆ್ಯಂಡ್ ಏನಕ್ಕಪ್ಪ ಇಷ್ಟೊಂದು, ಏನಪ್ಪ ಮಾಡೋದು ಇಷ್ಟೆಲ್ಲ ಇಟ್ಕೊಂಡು ಅಂತ ಯೋಚನೆ ಮಾಡ್ತಿದ್ದೆ. ಅಲ್ಲಿ ನಮ್ಮನೆಗೂ ಸ್ವಲ್ಪ ಕಟ್ ಕಳಿಸ್ದೆ, ಅಂದರೆ ನನ್ನ ಗಂಡನ ಮನೆಗೆ. ಅಲ್ಲಿ ನಮ್ಮ ಮಾವ ಒಬ್ಬರೇ ತಿನ್ನೋದು, ನಮ್ಮ ಅತ್ತೆ ಚಿಕನ್ ಮಟನ್ ಏನೂ ಮುಟ್ಟಲ್ಲ. ಸೊ ಅವರಾದರೂ ತಿನ್ನಲಿ ಅಂತ ಹೇಳ್ಬಿಟ್ಟು ಅಲ್ಲೂ ಸ್ವಲ್ಪ ಕಟ್ ಕಳಿಸಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೆ. ನಮ್ಮ ಅಣ್ಣ ಅಷ್ಟೊತ್ತಿಗೆ ಬಂದ, ಅಂದರೆ ನಮ್ಮಪ್ಪ ಅವರ ಅಣ್ಣನ ಮಗ, ಅವ್ರ ಕೈಲಿ ಕಟ್ ಕಳಿಸ್ದೆ, ಇನ್ನು ನಾನು ಹೋಗೋದಕ್ಕಾಗಲ್ಲ ಮಕ್ಳನ್ನ ಬಿಟ್ಟು ಅಂತ ಹೇಳ್ಬಿಟ್ಟು. ಸೊ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಯಾವುದಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಚಿಕನ್ ಬಿರಿಯಾನಿನೇ ಮಾಡೋಣ ಬಿಡು, ದಮ್ ಕಟ್ಟಿದ್ದು ಅಂತ ಹೇಳಿ ನೋಡಿ ಇಷ್ಟೆಲ್ಲ ಐಟಮ್ಸು ರೆಡಿ ಮಾಡಿಟ್ಕೊಂಡೆ. ಕ್ವಿಕ್ಕಾಗಿ ಮಾಡಬೇಕು, ಬೇಗ ಮಾಡಬೇಕು, ಅಡುಗೆ ಮನೇಲೇ ನಿಂತ್ಕೊಳ್ಳೋದಕ್ಕಾಗಲ್ಲ, ಬೇರೆ ಬೇರೆ ಕೆಲಸಗಳಿರುತ್ತೆ ಅಲ್ವಾ. ಸೊ ಹಾಗಾಗಿ ಪಲಾವ್ ಸಾಮಾನೆಲ್ಲ ಎತ್ತಿಟ್ಕೊಂಡೆ. ಪಾತ್ರೆಲಿ ಮಾಡಿದೆ ನಾನು. ಯಾವಾಗಲೂ ಯೂಶ್ವಲಿ ಕುಕ್ಕರಲ್ಲೇ ಮಾಡ್ತಾ ಇದ್ದಿದ್ದು, ಬಟ್ ಪಾತ್ರೆಯಲ್ಲಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ ಇಷ್ಟು ದೊಡ್ಡ ಪಾತ್ರೆ ತೊಗೊಂಡೆ. ಒಂದು ಐದು ಜನ ತಿನ್ನೋ ಥರ ಮಾಡಿದ್ದೆ, ಚೆನ್ನಾಗಾಗಿತ್ತು. ಹಂಗೆ ಇಂಗ್ರೀಡಿಯೆಂಟ್ಸು ಹಾಕ್ತಾ ಹೋಗ್ತೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಆ್ಯಂಡ್ ನಾನು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ಮೆಣಸಿನ್ಕಾಯಿ ಅಂತ ಸಪ್ರೇಟ್ ಹಾಕೋದಕ್ಕೆ ಹೋಗಲಿಲ್ಲ ನಾನು, ಯಾಕೆಂದರೆ ಇವಾಗ ನನ್ನ ಮಗ ನನ್ನ ಮಗಳು ಇಬ್ಬರು ತಿನ್ನೋದ್ರಿಂದ ಖಾರ ಸ್ವಲ್ಪ ಕಮ್ಮಿನೇ ಹಾಕಿ ಮಾಡ್ತೀನಿ ನಾನು. ಜಾಸ್ತಿ ಆಗಿಬಿಟ್ರೆ ನನ್ನ ಮಗ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ನೋಡಿ ಎಷ್ಟು ಬೇಕಷ್ಟು ಪೇಸ್ಟ್ ಹಾಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಸಹ ಹಾಕಿದ್ದೀನಿ. ಬೇರೆ ಇನ್ನೇನು ಎಕ್ಸ್ಟ್ರಾ ಅಂತ ಏನೂ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ ನಾನು.
ಬಟ್ ಟೇಸ್ಟ್ ಅಂತೂ ಚೆನ್ನಾಗಾಗಿತ್ತು. ಟೇಸ್ಟ್ ಯಾವಾಗ ಚೆನ್ನಾಗಾಗುತ್ತೆ ಅಂತಂದರೆ ನಾವು ತರೋ ಅಂಥ ಮಟನ್, ಚಿಕನ್, ಫಿಶ್ ಏನೇ ಆಗಿರ್ಬೋದು, ಅದು ಚೆನ್ನಾಗಿದ್ರೆ ಅಷ್ಟೇ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಆಬ್ವಿಯಸ್ ಆಗಿ ನಾವು ಮಾಡೋ ಒಂದು ವಿಧಾನದಲ್ಲೂ ಇರುತ್ತೆ. ಆ್ಯಂಡ್ ತೇಜುದು ಬಿರಿಯಾನಿ ಪೌಡರ್ ಹಾಕಿದೆ, ಇರಲಿ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಒಂದು ಹಾಫ್ ಆನ್ ಅವರ್ ಬೇಕು ದಮ್ಮೆಲ್ಲ ಕಟ್ಟಿ ನಾವು ಪ್ರಿಪೇರ್ ಮಾಡ್ತೀವಿ ಅಂದರೆ. ನೋಡಿ, ಪುಡಿಗಳು ಸಹ ಅವರೇ ಕೊಟ್ಟಿದ್ರು, ಗರಂ ಮಸಾಲ ಅದನ್ನೇ ಯೂಸ್ ಮಾಡಿದೆ ನಾನು. ಗರಂ ಮಸಾಲ ಹಾಕಿದೆ ಒಂದು ಸ್ವಲ್ಪ, ಅದಾದಮೇಲೆ ಒಂಚೂರು ಧನಿಯಾ ಪೌಡರ್ ಹಾಕಿದೆ. ಬೇಕಿದ್ರೆ ಚಿಲ್ಲಿ ಪೌಡರ್ ಹಾಕೊಬೋದು, ಬಟ್ ನಾನು ಹಾಕೋದಕ್ಕೆ ಹೋಗಲಿಲ್ಲ, ಸಾಕು ಇಷ್ಟೇ ಅಂತ ಅನ್ನಿಸ್ತು. ಇದು ನೀಟಾಗಿ ಫುಲ್ಲು ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ, ಸೊ ಹಾಗಾಗಿ ಫ್ರೈ ಮಾಡ್ಕೊಬೇಕು ನೀಟಾಗಿ. ಈ ಅಕ್ಕಿ ಬಂದು ನಾನು ಬಿರಿಯಾನಿ ಈ ಪಲಾವ್ಗೆಲ್ಲ ಮಾಮೂಲಿ ಸಪ್ರೇಟ್ ಅಕ್ಕಿ ತರಿಸಿದ್ವಿ, ಸೊ ಅದನ್ನೇ ಯೂಸ್ ಮಾಡಿಕೊಂಡೆ ನಾನು. ಆ್ಯಂಡ್ ಈ ಸೈಡ್ ಬಂದು ಕಬಾಬ್ಗೆ ಕಲಸಿಟ್ಕೊಂಡೆ. ಈ ಕಬಾಬ್ ಪೌಡ್ರೂ ಸಹ ಅವರೇ ಕೊಟ್ಟಿದ್ದು. ನನಗೆ ನನ್ನ ಮಗಳಿಗೆ ಕಬಾಬ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ, ಸೊ ಹಾಗಾಗಿ ಕಬಾಬ್ನು ಒಂದು ಸೈಡ್ ಮಾಡಿಟ್ಕೊಂಡೆ. ಈ ಕಡೆ ನಾನು ದಮ್ ಕಟ್ಟೋದಕ್ಕೆ ಒಂದು ಹೆವಿ ಆಗಿರೋವಂಥ ಒಂದು ಕುಕ್ಕರ್ ಇಟ್ಟೆ, ಅದ್ರ ಮೇಲೆ ಗಾಳಿ ಹೋಗದೆ ಇರಲಿ ಅಂತ ಅಂದ್ಬಿಟ್ಟು. ಇನ್ನು ಒಂದು ಡಿಶ್ ಮಾಡಿದೆ ನಾನು. ಇದು ಮಕ್ಳಿಗೆ ಇಷ್ಟ ಆಗುವಂಥದ್ದು, ಏನೂ ಇಲ್ಲ, ಸಿಂಪಲಾಗಿ ಮಾಡ್ಬೋದು. ಚಿಕನ್ನು, ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ಮು, ಸ್ವಲ್ಪ ಸೋಯಾ ಸಾಸು, ವಿನೇಗರ್, ಆಪ್ಷನಲ್ಲು ವಿನೇಗರು ಹಾಕಂಗಿದ್ರೆ ಹಾಕ್ಬೋದು, ಉಪ್ಪೇನು ಹಾಕಂಗಿಲ್ಲ ಇದಕ್ಕೆ. ಒಂದು ಅರ್ಧ ಇಂದ ನೀವು ಎಷ್ಟೊತ್ತಾದರೂ ಇದನ್ನ ನೆನೆಸಿಡಿ, ಚೆನ್ನಾಗಿ ನೆನೆದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು. ನಾನು ಒಂದು ಹಾಫ್ ಆನ್ ಅವರ್ ಆ ರೀತಿ ಏನೋ ನೆನೆಸಿಟ್ಟಿದ್ದೆ ಅಷ್ಟೇ. ನೀವು ಟ್ರೈ ಮಾಡ್ಬೋದು. ಇದಕ್ಕೆ ನೀರೇ ಹಾಕಂಗಿಲ್ಲ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಬೇಕಿದ್ರೆ ಬೆಳ್ಳುಳ್ಳಿ ಹಾಕೊಬೋದು. ನೋಡಿ, ಈ ಸೈಡು ನಮ್ಮ ಬಿರಿಯಾನಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಟೇಸ್ಟು ಚೆನ್ನಾಗಿತ್ತು, ಘಮನೂ ಚೆನ್ನಾಗಿತ್ತು. ಎಲ್ಲ ನೀಟಾಗಿ ಪ್ರಿಪೇರ್ ಮಾಡಿದೆ.
ಹೋಗಮ್ಮ, ತಿನ್ನೋಗಮ್ಮ ನೀನು. ಅವ್ನ್ ಎತ್ತಾಕ್ಬಿಡ್ರಿ, ಎಳ್ಕೊಂತ ಹೋಗ್ಬೇಕಂದ್ರೆ. ಬಿಡು ಬಿಡು, ಅವ್ನ್ ಎದ್ರುಕೋತಾವನ್ ಬಿಡು.
ಹೋಗಮ್ಮ, ಬಾ ನೀನು. ನಿನ್ ಪಾಡಿ ನೀನು ಬಂದು ತಿನ್ಕೋ ಬಾರ ಮೇಲೆ. ತಗೊಳಮ್ಮ.
ಫಸ್ಟು ಬಿರಿಯಾನಿ ರೆಡಿ ಆಗಿತ್ತು ಅಲ್ವಾ, ಸೊ ಎಲ್ಲರೂ ಟಿಫನ್ ಮಾಡ್ಕೊಂಡ್ವಿ. ಈ ಸೈಡು ಚಿಲ್ಲಿ ಚಿಕನ್ಗೆ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಖಾರ ಬೇಕು ಅನ್ನೋರು ಪೆಪ್ಪರ್ ಹಾಕೊಳ್ಬೋದು. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ಹಾಕೊಳ್ಳಿ. ನಾನೇನು ಯಾವತ್ತೂ ನೀರನ್ನ ಹಾಕೋದಕ್ಕೆ ಹೋಗಲ್ಲ. ಡ್ರೈ ಡ್ರೈ ಬೇಕು ಅಂತಂದರೆ ನೀರು ಹಾಕೋದಕ್ಕೆ ಹೋಗಬೇಡಿ. ಡ್ರೈ ಬೇಡ, ಸ್ವಲ್ಪ ಗ್ರೇವಿ ಟೈಪು ಇರಲಿ ಅಂತಂದರೆ ನೀರು ಹಾಕೊಳ್ಳಿ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ. ಈ ಸೈಡು ನನ್ನ ಮಗಳು ನೋಡಿ ಅಮ್ಮಮ್ಮನ ಬಗ್ಗೆ ಮಾತಾಡ್ಕೊಂಡು ಕೂತಿದ್ಲು. ಅಮ್ಮಮ್ಮ ನನ್ನ ಬೆಸ್ಟ್ ಫ್ರೆಂಡು, ಹಂಗೆ ಹಿಂಗೆ ಅಂದ್ಕೊಂಡು ಜ್ಯೂಸ್ ಕುಡಿ ಅಂದರೂ ಕುಡಿತಾ ಇರಲಿಲ್ಲ. ತುಂಬ ಮಿಸ್ ಮಾಡ್ಕೊತಾ ಇದ್ದಾಳೆ ಅವಳು. ಬೆಳಿಗ್ಗೆ ಹಾಲು ಕೊಟ್ಟಿಲ್ಲ ನಂಗೆ ಅಮ್ಮಮ್ಮ, ಯಾವಾಗ ಬರುತ್ತೆ ಹಿಂಗೆ ಅವಳು ಕೇಳೋ ಪ್ರಶ್ನೆಗೆ ನಮ್ಮ ಹತ್ರ ಉತ್ತರನೇ ಇಲ್ಲ. ನಮ್ಮಪ್ಪನೂ ನಾನು ಹತ್ಕೊಂಡು ಕೂತಿದ್ವಿ. ಆ್ಯಂಡ್ ಅವಳನ್ನ ಸಂಭಾಳಿಸಿ ಈ ಕಡೆ ನಾನು ಮಧ್ಯಾಹ್ನದ ಹೊತ್ತಿಗೆ ಮಟನ್ ಸಾಂಬಾರು ಮಾಡ್ಕೊಳ್ಳೋಣ, ಇನ್ನು ಮಟನ್ನು ತುಂಬ ಹೊತ್ತಿಟ್ಟರೆ ಸ್ಮೆಲ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಟನ್ಗೆಲ್ಲ ರೆಡಿ ಮಾಡಿಕೊಂಡೆ ನಾನು. ಮಟನ್ನು ಅಷ್ಟೇ ಸುಮಾರಾಗಿ ಚೆನ್ನಾಗಿತ್ತು. ಒಂದು ಐದರಿಂದ ಆರು ಕೂಗು ಕೂಗಿಸಿದ್ದೆ. ಆ್ಯಂಡ್ ನಾನು ಯಾವಾಗಲೂ ಮಸಾಲೆ ಅಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಈ ಥರ ಎಲ್ಲ ಹಾಕ್ತಿದ್ದೆ. ಬಟ್ ಈ ಸಲ ಮಟನ್ ಮಸಾಲ ಅಂತ ಕೊಟ್ಟಿದ್ರಲ್ಲ ಅವರೇನೆ ಚೀಟಿಯವರು, ಸೊ ಯಾಕೆ ಹಾಕ್ಬಾರ್ದು ಮಟನ್ ಮಸಾಲ, ಹೆಂಗಿರುತ್ತೆ ನೋಡೋಣ ಟೇಸ್ಟು ಅಂತ ಅಂದ್ಬಿಟ್ಟು ಹಾಕ್ದೆ. ಚೆನ್ನಾಗೇನೋ ಇತ್ತು, ಚೆನ್ನಾಗಿ ಬಂದಿತ್ತು ಸಾಂಬಾರು. ಇದು ಅಷ್ಟೇ ಒಂದು ಐದರಿಂದ ಆರು ಕೂಗು ಕೂಗಿಸ್ಕೊಂಡೆ. ಕೂಗಿಸ್ಲೇಬೇಕು, ಇಲ್ಲಾಂದರೆ ಆಗಲ್ವಲ್ಲ ಅದು. ಮಟನ್ ಒಂದೊಂದ್ಸಲಿ ಬೆಂದಿರಲ್ಲ, ಸೊ ಹಾಗಾಗಿ ನೋಡಿ ಫೈನಲಿ ಇಷ್ಟೆಲ್ಲ ರೆಡಿ ಆಯಿತು. ಹಾಗೂ ಹಿಂಗೂ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಿದೆ. ಸೊ ಇವಾಗ ಒಂದು ಸ್ವಲ್ಪ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಂತೂ ಅಮ್ಮ ಹೋದ್ಮೇಲೆ ಎಲ್ಲಿ ಸಾಮ ಐಟಮ್ಸ್ಗಳೆಲ್ಲ ನೋಡಿ ಹೆಂಗಂದ್ರೆ ಹಂಗೆ ಇಟ್ಬಿಟ್ಟಿದ್ದೀನಿ ನಾನು. ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಇವತ್ತು. ನನ್ನ ಮಗ ಇಲ್ಲಿ ಮಲಗಿದ್ದಾನೆ, ನನ್ನ ಮಗಳು ಆ ಕಡೆ ರೂಮಲ್ಲಿದ್ದಾಳೆ. ಮೊಬೈಲು ಆಫ್ಲೈನಲ್ಲಿ ಹಾಕ್ಕೊಟ್ಟಿದ್ದೀನಿ ಒಳಗೆ. ಈ ಎ ಬಿ ಸಿ ಡಿ ಆ ಥರ ಎಲ್ಲ ನೋಡ್ತಾ ಇದ್ದಾಳೆ. ನಾನು ಅಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ನಮ್ಮಪ್ಪ ಇಲ್ಲೇ ಹೊರಗಡೆ ಕೂತಿದ್ದಾರೆ. ಸುಮ್ಮನೆ ದಿವಸ ದಿವಸ ಹಂಗೆ ಬಿಟ್ರೆ ಈ ಬೇಳೆ ಕಾಳುಗಳು ಎಲ್ಲ ಇಟ್ಟಿರ್ತೀವಲ್ವಾ, ಅದೆಲ್ಲ ಸುಮ್ಮನೆ ಕೊಳ್ತೋಗ್ಬಿಡುತ್ತೆ, ಹುಳ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳು ಮಲಗಿರೋವಾಗ ಫುಲ್ ಕೆಲಸ ಎಲ್ಲ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಆಗಲ್ಲ. ನಾನು ಏನ್ ಯೋಚನೆ ಮಾಡ್ತಾ ಇರ್ತೀನಿ ಗೊತ್ತಾ, ನಮ್ಮಮ್ಮ ಹೆಂಗ್ ಮ್ಯಾನೇಜ್ ಮಾಡ್ತಾ ಇದ್ರು ಎಲ್ಲಾನು ಇಷ್ಟು ವರ್ಷ, ನಾನು ಒಂದು ಈ ಪುಟ್ಟ ಮಕ್ಳನ್ನ ಹಿಡ್ಕೊಂಡು, ಆ ನಮ್ಮ ಅಮ್ಮಂಗೆ ಮೂರ್ ಜನ ಗಂಡ್ ಮಕ್ಳು ತೀರೋಗಿ, ತಿರ್ಗಾ ನಾವಿಬ್ರು ಹುಟ್ಟಿ, ಯಾರು ಸಪೋರ್ಟ್ಗಿಲ್ದೆ ಯಾರು ಹೆಲ್ಪ್ಗಿಲ್ದೆ ಹೆಂಗೆಲ್ಲ ಮ್ಯಾನೇಜ್ ಮಾಡ್ಕೊಂಡ್ ಬಂದ್ರು ನಲ್ವತ್ ವರ್ಷ ಜರ್ನಿನ ಅಂತ ಯೋಚನೆ ಮಾಡ್ತಾ ಇದೀನಿ ನಾನು. ಆಮೇಲೆ ನನ್ ನನ್ ಮಕ್ಳು ಬಂದಾಗ ನನ್ ಮಕ್ಳಿಗೆಲ್ಲ ನೋಡ್ಕೊಂಡು ಸಿಕ್ಕಾಪಟ್ಟೆ ಕಷ್ಟ ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದಾರೆ. ಬನ್ನಿ ಹಂಗೆ ಎಲ್ಲ ಕ್ಲೀನ್ ಮಾಡ್ಕೊಂತೀನಿ. ನೋಡಿ, ಮೊಟ್ಟೆನೂ ಸಹ ತಂದಿಟ್ಟಿದ್ದಾರೆ ನಮ್ಮಪ್ಪ. ಡಾಕ್ಟರ್ ಹೇಳಿದ್ರು ಬೆಳಗ್ಗೆ ಒಂದು ನೈಟ್ ಒಂದು ಮೊಟ್ಟೆ ತಿನ್ಬೇಕು ಅಂತ. ಬಟ್ ಡೈಲಿ ಎರಡೆರಡು ಮೊಟ್ಟೆ ಅಂತ ತಿನ್ನಕ್ಕಾಗಲ್ಲ, ಒಂದು ಮೊಟ್ಟೆ ತಿನ್ಬೋದು ಅಷ್ಟೇ. ಸೊ ಈಗ ನಾನು ಪಟ ಪಟ ಅಂತ ಎಲ್ಲ ಕ್ಲೀನ್ ಮಾಡ್ಕೊಂತೀನಿ. ಹೆಂಗಿದ್ರು ಎಲ್ಲ ನಾನ್ ವೆಜ್ ಎಲ್ಲ ಪ್ರಿಪ್ರೇಷನ್ ಆಗಿದೆ, ಇನ್ನೇನಿಲ್ಲ. ಇದೊಂದು ಕೆಲಸ ಮುಗಿದ್ರೆ ಆಮೇಲೆ ಬಟ್ಟೆ ಒಂದ್ ಸ್ವಲ್ಪ ಬಟ್ಟೆ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಂತೀನಿ. ಫಸ್ಟ್ ಕ್ಲೀನ್ ಮಾಡ್ಬೇಕಾದ್ರೆ ಆ ಬಟ್ಟೆ ಸ್ವಿಚ್ ಆಫ್ ಮಾಡ್ಬಿಡ್ಬೇಕು. ಮೇನು ಇವಾಗ ಸ್ವಲ್ಪ ಐಟಮ್ಸ್ ತಂದಿದ್ವಲ್ಲ ನಾವು ಆ ನನ್ ಮಗನ್ ಬರ್ತಡೆಗೆ, ಮತ್ತೆ ಈಗ ಅಮ್ಮಂದು ಪೂಜೆಗೆಲ್ಲ ತಂದಿದ್ವಲ್ಲ, ಅದು ತುಂಬಾನೇ ಗ್ರಾಸರೀಸ್ ಎಲ್ಲ ಮಿಕ್ಕೋಗಿದೆ. ಸೊ ಅದಕ್ಕೆ ನೀಟಾಗಿ ಪ್ರಿಸರ್ವ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಅಂತ ಅಂದ್ಬಿಟ್ಟು ತುಂಬಾ ಹೆಂಗೆ ಹೆಂಗೆಂದ್ರೆ ಹಂಗೆ ಇಟ್ಬಿಟ್ಟಿದೀನಿ ನಾನು. ಸೊ ಹಂಗಾಗಿ ಆಮೇಲೆ ನನ್ನ ವಿಡಿಯೋಗಳಿಗೆ ನೀವು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಯಾವ ವಿಷಯವಾಗಿ ಜಾಸ್ತಿ ಅಂತಂದ್ರೆ ನಿಮ್ ಹೆಲ್ತ್ ನೋಡ್ಕೊಳ್ಳಿ, ನಿಮ್ ನೀವೇ ಇವಾಗ ಮಕ್ಳಿಗೆ ಅಂತೆಲ್ಲ ತುಂಬಾ ತುಂಬಾ ಕಮೆಂಟ್ಸ್ ಬರ್ತಾನೆ ಇದೆ ನನಗೆ. ಆಮೇಲೆ ತುಂಬಾ ಜನ ನಿಮ್ನ ಮೀಟ್ ಮಾಡ್ಬೇಕಂತೆಲ್ಲ ಕೇಳ್ತಾನೆ ಇರ್ತೀರಾ ನನಗೆ. ಖಂಡಿತ ಖಂಡಿತ ಮೀಟ್ ಮಾಡೋಣ. ಆಮೇಲೆ ಕೆಲವೊಂದ್ ಕೆಲವೊಂದಷ್ಟು ಜನ ನನಗೆ ಯೂಟ್ಯೂಬ್ ಫ್ರೆಂಡ್ಸ್ ಆಗಿರ್ಬೋದು ಮತ್ತೆ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಫೋನ್ ಮಾಡಿ ವಿಚಾರಿಸ್ತಾರೆ, ಮತ್ತೆ ಮನೆಗೂ ಬಂದು ಸಹ ವಿಚಾರಿಸ್ತಾರೆ. ಆ ನಂಗೆ ನಿಜಕ್ಕೂ ಖುಷಿ ಆಗುತ್ತೆ. ಆ ನಾನು ಯೂಟ್ಯೂಬ್ನ ಸುಮ್ಮನೆ ನಡೆಸ್ತಾ ಇಲ್ಲ, ಆ ಬಟ್ ಇದರಿಂದ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡಿದೀನಿ, ಇದರಿಂದ ಒಂದು ಫ್ರೆಂಡ್ಸ್, ಹೊಸ ಹೊಸ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನನಗೆ. ಈ ವಿಷಯವಾಗಿ ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಕೆಲವ್ರು ಹೇಳ್ತಾರೆ ನೀನು ಜನನೇ ಬೆರೆಯಲ್ಲ, ಹಂಗೆ ಹಿಂಗೆ ಜನ ಇಂಪಾರ್ಟೆಂಟು ಅಂತ. ಆಕ್ಚುಲಿ ನಾನು ಮಾತಾಡೋವಷ್ಟು ನಾನು ಆ ಫ್ರೆಂಡ್ಸ್ ಈ ಥರ ಎಲ್ಲ ನಾನು ಇದು ಮಾಡಿರೋಷ್ಟು ಯಾರು ಬಹುಶಃ ಆ ಥರ ಇರಲ್ಲ. ಬಟ್ ನಾನು ಸ್ವಲ್ಪ ಈ ಮಕ್ಳು ಮರಿ ಆದ್ಮೇಲೆ ಫ್ರೆಂಡ್ಸ್ ಆ ಥರ ಎಲ್ಲ ಮೀಟ್ ಮಾಡೋದು ಕಮ್ಮಿ ಅಷ್ಟೇ ನಾನು. ಅಷ್ಟ್ ಬಿಟ್ರೆ ನನಗೆಲ್ಲ ಫ್ರೆಂಡ್ಸ್ ಸರ್ಕಲ್ ಆ ಥರ ಎಲ್ಲ ತುಂಬಾ ಜಾಸ್ತಿನೇ ಇದೆ ನೋಡಿ. ನಮ್ಮಮ್ಮ ಹೋದಾಗ್ಲೂ ಅಷ್ಟೇನೆ, ಆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ವೆಲ್ ವಿಷರ್ಸ್ ಆಗಿರ್ಬೋದು, ನನ್ನ ಯೂಟ್ಯೂಬ್ ಕಡೆಯಿಂದ ಆಗಿರ್ಬೋದು, ತುಂಬಾ ಜನ ಫೋನ್ ಮಾಡಿ ಆಕ್ಚುಲಿ ಬಂದ್ರು, ಅಮ್ಮನ್ ನೋಡಕ್ ಬಂದ್ರು ಪಾಪ ಅವರೆಲ್ಲ. ಆ ಎಷ್ಟೋ ದೂರದಿಂದ ಎಲ್ಲ ಬಂದ್ರು. ನಿಜಕ್ಕೂ ಆ ಸುಮ್ನೆ ಇವಾಗ ನಾವ್ ಹೇಳೋದಲ್ಲ, ಮಾತಲ್ಲಿ ಹೇಳೋದಲ್ಲ, ಅದೆಲ್ಲ ಗೊತ್ತಿರೋ ನಾವೊಂದು ಬಾಂಡಿಂಗ್ ಕ್ರಿಯೇಟ್ ಮಾಡಿರ್ತೀವಿ, ನಮ್ಗೆ ಗೊತ್ತಿಲ್ದಾನೆ ಒಂದ್ ಬಾಂಡಿಂಗ್ ಕ್ರಿಯೇಟ್ ಆಗಿರುತ್ತೆ. ಇವಾಗ ಸುಮ್ನೆ ಇವ್ರು ಯಾರು ವ್ಲಾಗ್ಸ್ ನೋಡಲ್ಲ, ನಮ್ದು ಒಂದ್ ಕನೆಕ್ಟ್ ಆಗಿರ್ತೀವಿ ನಾವು. ಇವಾಗ ನಾನೇ ಆ ಬೇರೆಯವ್ರನ್ನ ವ್ಲಾಗ್ಸ್ ನೋಡ್ತೀನಿ ಅಂತಂದ್ರೆ, ಏ ಇವ್ರು ನಮ್ಮನೆಯವರಪ್ಪ, ಇವ್ರ ಅಕ್ಕ ನಮ್ಮನೆಯವ್ರ ತರ ಅನ್ಸ್ತಾರೆ, ನಮ್ಮ ಅಮ್ಮ ನಮ್ಮಪ್ಪ ನಮ್ ತಂಗಿ ತರ ಅನ್ನಿಸ್ತಾರೆ ಅಂತೆಲ್ಲ ನಾವು ನೋಡಿ ಕನೆಕ್ಟ್ ಆಗಿರ್ತೀವಲ್ವಾ. ಸೊ ಹಂಗಾಗಿ ಅದೇ ಭಾವನೆಯಲ್ಲಿ ನನ್ನನ್ನ ಮೀಟ್ ಮಾಡೋದಕ್ಕೆ ಮಾತಾಡ್ಸಕ್ಕೆಲ್ಲ ಬರ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜು ಈ ತರ ಎಲ್ಲ ಮಾಡ್ತಾನೆ ಇರ್ತಾರೆ. ನಾನು ಸ್ವಲ್ಪ ಟೈಮ್ ತಗೊಂಡ್ ಟೈಮ್ ತಗೊಂಡ್ ರಿಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಇದು ಬೀಟ್ರೂಟು ತೋರಿಸ್ತೀನಿ. ಇದು ಒಂದು ಟ್ವೆಂಟಿ ಡೇಸ್ ಏನೋ ಆಗಿರ್ಬೋದು ಬೀಟ್ರೂಟು ನಮ್ಮಮ್ಮ ತಗೊಂಡಿದ್ದು. ಚೆನ್ನಾಗಿದೆ, ಏನಾದ್ರೂ ಮಾಡೋಣ ಅಂತ ಇಟ್ಟಿದ್ದೀನಿ. ಏನು ಏನು ವೇಸ್ಟ್ ಮಾಡಿಲ್ಲ ನಾನು. ಕೆಲವ್ರ ಮನೇಲಿ ಯಾರಾದ್ರೂ ತೀರೋದ್ರೆ ಈ ಪೇಂಟಿಂಗ್ ಎಲ್ಲ ಮಾಡಿಸ್ತಾರೆ ಅಲ್ವಾ, ಅವಾಗ ಏನ್ ಮಾಡ್ತಾರೆ, ಮನೇಲಿ ಏನೇ ಐಟಮ್ಸ್ ಇರ್ಲಿ, ಬೇಳೆ ಕಾಳುಗಳಾಗಿರ್ಬೋದು, ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ಏನೋ ಬಿಡಿ ಆಚೆ ಹಾಕ್ಬೋದು, ಅದ್ ತಿನ್ನೋ ಒಂದು ಪದಾರ್ಥನೂ ಆಚೆ ಹಾಕ್ತಾರೆ. ಅದ್ ಏನ್ ಮೈಂಡ್ ಸೆಟ್ ಅಂತ ನನಗೆ ನಿಜಕ್ಕೂ ಗೊತ್ತಿಲ್ಲ. ನಾನ್ ಏನ್ ಹೇಳ್ತೀನಿ ಗೊತ್ತಾ, ಇವಾಗ ಈ ತರ ಯಾರಾದ್ರೂ ಹೋದ್ಮೇಲೆ ನಾವು ಆ ತಿನ್ನೋ ಐಟಮ್ಸ್ ಎಲ್ಲ ಹೊರಗಾಕ್ತಾರೆ, ಮತ್ತೆ ಏನು ಇಟ್ಕೊಂಬಾರ್ದು ಅಂತೆಲ್ಲ ಅಂತಾರಲ್ವಾ. ಸರಿ ಆಯ್ತು, ಅವ್ರು ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಆಚೆ ಹಾಕ್ಬಿಡ್ತಾರ, ಆಮೇಲೆ ಮನೆ ಮಠ ಎಲ್ಲ ಹೊಡೆದಾಕ್ಬಿಡ್ತಾರ? ಇಲ್ಲ ತಾನೆ. ಏನಕ್ಕೆ ಈ ತರ ತಿನ್ನೋ ಪದಾರ್ಥಗಳನ್ನೆಲ್ಲ ಆಚೆ ಹಾಕ್ತಾರೆ ನನ್ಗಂತೂ ಗೊತ್ತಿಲ್ಲ, ಯಾಕಂದ್ರೆ ನಾನೇ ನನ್ ಕಣ್ಣಾರೆ ನೋಡಿದೀನಿ. ಆ ಬೇಳೆ ಈ ತರ ಎಲ್ಲ ಗ್ರಾಸರೀಸ್ ಎಲ್ಲ ಮಿಕ್ಕಿರುತ್ತೆ ಅಲ್ವಾ, ಫ್ರಿಡ್ಜ್ ಅಲ್ಲಿ ಆಗಿರ್ಬೋದು, ಈ ಡಬ್ಬಗಳಲ್ಲಿ ಹಾಕಿ ಹಾಕಿ ಇಟ್ಟಿರ್ತೀವಲ್ವಾ, ಅದನ್ನೆಲ್ಲ ನನ್ ಕಣ್ ಮುಂದೆನೆ ಬಿಸಾಕಿದ್ದಾರೆ. ಅದ್ ನಿಜಕ್ಕೂ ಬೇಜಾರು. ನಾನ್ ಏನೂ ಬಿಸಾಕಿಲ್ಲ ನಿಜಕ್ಕೂನು. ಅಮ್ಮ ಅಮ್ಮ ಚಿತ್ರಾನ್ನ ಏನೋ ಮಾಡಿಟ್ಟಿದ್ರು, ಅದನ್ನೂ ಸಹ ಉಪಯೋಗ್ಸಿದೀನಿ ನಾನು. ಹೇಳ್ತಾ ಅಲ್ವಾ, ನಿಜ ಕಲಿಯುಗದಲ್ಲೂ ಹಿಂಗೆಲ್ಲ ಇರ್ತಾರ. ಮಾಡ್ಬೇಕು, ನಂಬಿಕೆ ಇರ್ಬೇಕು, ಮೂಢನಂಬಿಕೆ ಇರ್ಬಾರ್ದು ನಿಜವಾಗ್ಲೂನು. ನೋಡಿ, ಇಲ್ಲೆಲ್ಲ ಎಷ್ಟು ಪ್ರಿಸರ್ವ್ ಮಾಡಿ ಇಟ್ಟಿದೀನಿ. ಅಮ್ಮ ಮಾಡಿರೋ ಅಷ್ಟು, ಅಮ್ಮ ಒಂಚೂರು ಎತ್ತಿಟ್ಟಿದ್ರು, ನಾನು ಒಂದಿಷ್ಟು ಎತ್ತಿಟ್ಟಿದೀನಿ. ಇವೆಲ್ಲ ಇವಾಗ ನಾನು ನೀಟಾಗಿ ಜೋಡಿಸ್ಬಿಡ್ಬೇಕು. ಇವಾಗ ನನ್ ಮಗ ಎದ್ದೋಳೋಷ್ಟ್ರಲ್ಲಿ ನಾನು ಇಷ್ಟೆಲ್ಲ ಕ್ಲೀನ್ ಮಾಡ್ಬೇಕು. ಕ್ವಿಕ್ ಆಗಿ ಮಾಡ್ತೀನಿ ಇವಾಗ, ಬನ್ನಿ.
ಹೆಂಗೋ ನಿಮ್ ಜೊತೆ ನಿಮ್ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಒಂದು ಹಾಫ್ ಒಂದೆಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ಏನಿದ್ರು ಕ್ಲೀನ್ ಮಾಡ್ಬೇಕಷ್ಟೇ ನಾನು. ನೋಡಿ, ಇವಾಗ ಇದನ್ನ ಚೇಂಜ್ ಮಾಡ್ತಾ ಇದ್ದೀನಿ. ಅದು ತುಂಬಾ ದಿವಸದಿಂದ ಇತ್ತು ಬ್ರೌನ್ ಕಲರು. ಇದು ಮೀಶೋಲೋ ಫ್ಲಿಪ್ಕಾರ್ಟಲ್ಲೋ ತರಿಸಿದ್ದು. ಇದೆಲ್ಲ ಸೆಟ್ ಬರುತ್ತೆ, ಚೆನ್ನಾಗಿರುತ್ತೆ. ಅಷ್ಟು ಗ್ಲಾಸ್ ಎಲ್ಲ ಕೊಳೆ ಆಗಲ್ಲ ಇದು, ಚೆನ್ನಾಗ್ ಅನ್ಸುತ್ತೆ ಇದು. ಇದು ಒಂದ್ ನಾಲ್ಕು ಏನೋ ಕೊಟ್ಟಿದ್ದಾರೆ, ಮತ್ತೆ ಇದೊಂದು ಬಟ್ಟೆ, ಆಮೇಲೆ ಹ್ಯಾಂಡಲ್ದು ಬಟ್ಟೆ, ಚೆನ್ನಾಗಿರುತ್ತೆ ಇದು. ಆಮೇಲೆ ಜಾಸ್ತಿ ನೀರೆಲ್ಲ ಕುತ್ಕೊಳ್ಳಲ್ಲ, ಈ ತರ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ನಾನು ಹಾಲು ಕಾಯಿಸಿಟ್ಟಿದ್ದೆ, ಮರ್ತೇ ಹೋಗಿದ್ದೀನಿ ಕುಡಿಯಕ್ಕೆ. ನೋಡಿ, ಈ ತರ ನಾನು ಹಾಲು ಕಾಯಿಸಿಟ್ಟಿರ್ತೀನಿ, ಬಟ್ ಕುಡಿಯಲ್ಲ, ಮರ್ತೋಗ್ತೀನಿ. ಸುಮ್ಮನೆ ವೇಸ್ಟ್ ಅದು. ಆಮೇಲೆ ಕುಡಿಯಕ್ ತಣ್ಣಗಾದ್ರೂ ಕುಡಿಯಕ್ ಆಗಲ್ಲ, ಏನಿಲ್ಲ. ಇದನ್ನ ಮಗ್ಳು ಜೊತೆಗೇನೆ ಕುಡಿಯೋಣ ಅಂತ ಅನ್ಕೊಂತೀನಿ, ಬಟ್ ಆಗಲ್ಲ. ಜೊತೆಗೆ ಯಾರಾದ್ರೂ ಹೆಲ್ಪ್ ಮಾಡೋರು ಇದ್ರೆ ಏನೋ ಪರವಾಗಿಲ್ಲ, ಮಕ್ಳು ಮರಿ ನೋಡ್ಕೊಂಡು ಏನೋ ಮಾಡ್ಬೋದು. ಸಿಂಗಲ್ ಸಿಂಗಲ್ ಆಗಿ ಈ ತರ ಎಲ್ಲ ನಾವು ಕೆಲ್ಸ ಮಾಡಿ ಮಕ್ಳು ನೋಡ್ಕೋತೀವಿ ಅಂದ್ರೆ ಆಗಲ್ಲ. ಇನ್ನೊಂದೇನು ಅಂತಂದ್ರೆ, ಮಕ್ಳು ಸ್ಕೂಲ್ಗೆ ಹೋಗ್ಬೇಕು, ಹ್ಮ್ ಆಮೇಲೆ ಒಂದು ಟೆನ್ ಇಯರ್ಸ್ ಟ್ವೆಲ್ ಇಯರ್ಸ್ ಆಗ್ಲೇಬೇಕು ಮಕ್ಳಿಗೆ. ಅಲ್ಲಿವರೆಗೂ ನಮ್ಗೆ ತುಂಬಾ ಕಷ್ಟ ಇರುತ್ತೆ. ಆ ಸಿಂಗಲ್ ಸಿಂಗಲ್ ಆಗಿ ಮಕ್ಳಿರ್ತಾರೆ ಅಂದ್ರೆ ಏನೋ ಪರವಾಗಿಲ್ಲ, ನಮ್ ತರ ಎರಡೆರಡು ಮಕ್ಳಿರ್ತಾರೆ ಅಂತಂದ್ರೆ ಅದು ತೀಟೆ ಮಕ್ಳಾಗ್ಬಿಟ್ರಂತೂ ಮುಗೀತು ನಮ್ ಕತೆ. ನನಗೆ ಕೆನೆ ಅಂದ್ರೆ ಆಗಲ್ಲ, ಕೆನೆ ಸಿಕ್ಬಿಡ್ತು ಈಗ, ಅದೊಂಥರ ಇರಿಟೇಷನ್ ಫೀಲ್ ಆಗ್ತಿದೆ ನನ್ಗೆ. ಇವಾಗೆಲ್ಲ ಪಟ ಪಟ ಅಂತ ಎತ್ತಿಟ್ಬಿಡ್ತೀನಿ. ಹಿಂಗೆ ನಾನು ನಿಂತ್ಕೊಂಡ್ರೆ ನನ್ ಮಗ ಎದ್ಬಿಡ್ತಾನೆ, ಸೌಂಡ್ಗೆ ಎದ್ಬಿಡ್ತಾನೆ ನನ್ ಮಗ. ಆಮೇಲೆ ಕೆಲವರು ಏನಾದ್ರೂ ಒಂದು ಹಾಬೀಸ್ ಅಂತ ಮಾಡಿ ಏನಾದ್ರೂ ಒಂದು ಮೈಂಡ್ ಡೈವರ್ಟ್ ಆಗುತ್ತೆ ಅಂತೆಲ್ಲ ಹೇಳಿದಿರಾ. ಹಾಬೀಸ್ ಅಂತ ಅಂದ್ರೆ ಇವಾಗ ನಾನು ಎಡಿಟಿಂಗ್ ಮಾಡ್ತೀನಲ್ಲ, ಅದೇ ಒಂದು ಹಾಬಿ ಆಗೋಗಿದೆ ನನ್ಗೆ. ಆ ಒಂದು ಇಲ್ಲ ಈ ಕೆಲ್ಸ ಮಾಡ್ಲೇಬೇಕು, ಎಡಿಟಿಂಗ್ ಮಾಡ್ಲೇಬೇಕು ಅಂತ ಒಂದು ಆ ಕುತ್ಕೊಂಡ್ರೆ ಒಂದ್ ತ್ರೀ ಅವರ್ಸ್ ಫೋರ್ ಅವರ್ಸ್ ಈ ತರ ಹಿಡ್ದೇ ಹಿಡಿಯುತ್ತೆ. ಅದೇ ಒಂಥರ ಡೈಲಿ ಹಾಬಿ ಆಗೋಗಿದೆ ನನಗೆ. ಇನ್ನು ಅದಕ್ಕೂ ಮೇಲ್ ಹಾಬಿ ಮಾಡ್ತೀನಿ ಅಂತಂದ್ರೆ ಮಕ್ಕಳು ಸ್ವಲ್ಪ ಆ, ದೊಡ್ಡವ್ರಾಗ್ಬೇಕು, ಇದೇ ಇಂಟ್ರೆಸ್ಟ್ ಇದೆ ಏನಾದ್ರು ಈ ತರ ಎಂಬ್ರಾಯ್ಡ್ರಿ ಆ ತರ ಏನಾದ್ರು ಮಾಡೋಣ ಅಂತ. ಬಟ್ ನೋಡೋಣ, ಮಕ್ಳು ಸ್ವಲ್ಪ ದೊಡ್ಡವ್ರಾಗ್ಲೇಬೇಕಲ್ವಾ. ನೋಡಿ, ಇದೆ ಡಾಕ್ಟರ್ ಕೊಟ್ಟಿರೋದು ಜೆಫ್ರಿಚ್ ಅಂತ ಅನ್ಬಿಟ್ಟು ಡೈಲಿ ಎರಡ್ ಸಲ ತಗೊಳ್ಳಿ ಅಂತ ಹೇಳಿದ್ದಾರೆ. Healthy supplement, proteins, iron, calcium, ಅದೇ ಬೋನ್ಸ್ ಹಾಗೆ. ಅದ್ರ ಜೊತೆಗೆ ನಾವು ಫುಡ್ನು ಜಾಸ್ತಿ ತಗೊಳ್ಬೇಕು. ಸೊ ಈಗ ಪಟ ಪಟ ಅಂತೆಲ್ಲ ಎತ್ತಿಟ್ಬಿಡ್ತೀನಿ ನಾನು. ಆ, ಎಲ್ಲ ಒಂದು ರೇಂಜಿಗೆ ಕ್ಲೀನ್ ಮಾಡಿ ಇವಾಗೆಲ್ಲ ಜೋಡಿಸ್ತಾ ಇದ್ದೀನಿ. ಕೆಳಗಡೆ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ. ತರಕಾರಿನೆಲ್ಲ ಒಂದು ಬಾಕ್ಸಿಗೆ ಶಿಫ್ಟ್ ಮಾಡಿದ್ದೀನಿ. ಮೊಟ್ಟೆ ಎಲ್ಲ ಇದಕ್ಕೆ ಇಡ್ತಾ ಇದ್ದೀನಿ. ಹೆಂಗೋ ನಿಮ್ ಜೊತೆ ಮಾತಾಡ್ಕೊಂಡು ಹಂಗೆ ಕ್ಲೀನ್ ಮಾಡಿದೆ ನೋಡಿ. ಅಟ್ಲೀಸ್ಟ್ ಒಂದು ವಿಡಿಯೋ ಮಾಡ್ತೀನಲ್ಲ ಅನ್ನೋದಕ್ಕೋಸ್ಕರ ಆದ್ರೂ ಅದು ಇದು ಎತ್ತಿ ಎತ್ತಿ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಇವಾಗ ನೆಕ್ಸ್ಟು ನೋಡಿ, ಇವಾಗೆಲ್ಲ ಎತ್ತಿಟ್ಟಿದ್ದೀನಿ. ಎಲ್ರೂ ನನಗೆ ಬಟ್ಟೆ ಒಗೆಯೋದಕ್ಕೆ ಯಾರನ್ನಾರ ಕೆಲ್ಸದವ್ರನ್ನ ಇಟ್ಕೊಳ್ಳಿ, ಇಲ್ಲ ವಾಷಿಂಗ್ ಮಿಷಿನ್ ತಗೊಳ್ಳಿ ಅಂತೆಲ್ಲ ಹೇಳ್ತಾ ಇದ್ದೀರಾ. ಅದಕ್ಕೆ ನನ್ನ ಕಡೆಯಿಂದ ಉತ್ತರ ಏನಪ್ಪಾ ಅಂತಂದ್ರೆ, ಇದು ಸ್ವಲ್ಪ ಹಳ್ಳಿ ಆಗಿರೋದ್ರಿಂದ ಅಷ್ಟು ಡೆವಲಪ್ಮೆಂಟ್ ಏನಾಗಿಲ್ಲ, ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಕೆಲಸದವ್ರನ್ನ ಇಟ್ಕೋತೀವಿ ಅಂತಂದ್ರೆ ಸಿಗಲ್ಲ, ಎಲ್ಲೋ ಅಪರೂಪ ಸಿಕ್ಬಿಟ್ರೆ ಅದ್ಭುತ ಇಲ್ಲಿ. ಬಟ್ ನಮ್ಮಪ್ಪ ಹೇಳಿದ್ದಾರೆ ಯಾರಾದ್ರೂ ಬಟ್ಟೆ ವಾಶ್ ಮಾಡಕ್ಕಿದ್ರೆ ಹೇಳಿ ಅಂತ ಅಂದ್ಬಿಟ್ಟು, ಅವ್ರು ಹೇಳ್ತೀನಿ ಇವತ್ತು ನಾಳೆ ಅಂತ ಹೇಳಿದ್ದಾರೆ. ಇನ್ ಕೇಸ್ ಏನಾರು ಸಿಕ್ಕಿದ್ರೆ ಆ ಏನೋ ನನ್ನ ಅದೃಷ್ಟ ಅಂತ ಅನ್ಬೋದು. ಇನ್ನೇನ್ ಬಟ್ಟೆ ಅಂತ ಜಾಸ್ತಿ ಇರಲ್ಲ, ಮಕ್ಳ ಬಟ್ಟೆನೇ ಜಾಸ್ತಿ, ನಂದು ಒಂದ್ ಒಂದ್ ಜೊತೆ ಇರುತ್ತೆ, ಅಪ್ಪಂದು ಅಷ್ಟೇ. ಆ ಸಿಕ್ಕಿದ್ರೆ ಆ ಒಳ್ಳೇದು. ಆಮೇಲೆ ಪ್ರಾಬಬ್ಲಿ ಸಿಗಲ್ಲ, ಬಟ್ ನೋಡ್ಬೇಕು. ಅಂಡ್ ವಾಷಿಂಗ್ ಮಿಷಿನ್ ಬಗ್ಗೆ ತುಂಬಾ ಜನ ಹೇಳ್ತಾ ಇರ್ತೀರಾ, ನಿಮ್ಮ ಹತ್ರ ವಾಷಿಂಗ್ ಮಿಷಿನ್ ಇಲ್ವಾ, ಯಾಕೆ ತಗೊಂಡಿಲ್ಲ ಅಂತೆಲ್ಲ. ತಗೊಂಡಿಲ್ಲ ಅಂತಲ್ಲ, ಇಲ್ಲಿ ಈ ಏರಿಯಾದಲ್ಲಿ ಆ ನೀರ್ ಬಂದ್ಬಿಟ್ಟು ಸಿ ಎಂ ಸಿ ನೀರ್ ಅಂತ ಹೇಳ್ತಾರಲ್ವಾ, ಬೋರ್ ವಾಟರ್, ಅದು ಇಲ್ಲಿ. ಇಲ್ಲಿ ನಾವು ಸೋಲಾರು, ಗೀಸರು, ನಮ್ಮ ಮನೆ ಗೀಸರು ನಾವು ಮೂರ್ ಸಲ ಹಾಕ್ಸ್ಕೊಂಡಿದ್ವಿ, ಮೂರ್ ಸಲಿನೂ ಕೆಟ್ಟೋಗಿದೆ. ಅದು ಉಪ್ಪು ನೀರೆಲ್ಲ ಹಿಡ್ದು ಹಿಡ್ದು ಗೀಸರ್, ಎಲೆಕ್ಟ್ರಿಕ್ ಐಟಮ್ಸ್ ಏನೇ ಅಂದ್ರೂ ಎಲ್ಲ ಸ್ಪಾಯ್ಲ್ ಆಗ್ಬಿಡುತ್ತೆ ಆ ನೀರ್ಗೆ. ಸೊ ಹಂಗಾಗಿ ವಾಷಿಂಗ್ ಮಿಷಿನ್ ಇಷ್ಟು ವರ್ಷ ನಾವು ಅದಕ್ಕೋಸ್ಕರನೇ ತಗೊಂಡಿಲ್ಲ. ಅಂಡ್ ಅಮ್ಮನೂ ಬೇಡ ಬೇಡ ವಾಷಿಂಗ್ ಮಿಷಿನ್ ಏನಕ್ಕೆ ಅಂತಾನೆ ಹೇಳೋರು. ನಾನು ಇಲ್ಲ ಒಂದ್ ತಗೊಳ್ಳೋಣ ಮಿನಿ ವಾಷಿಂಗ್ ಮಿಷಿನ್ ಅಂತ ಹೇಳ್ತಾ ಇದ್ದೆ. ನಮ್ಮ ಅಮ್ಮ ಬೇಡ ಬೇಡ ಅಂತಾನೆ ಅಂದ್ರು. ಇವಾಗ ನಾನು ವಾಷಿಂಗ್ ಮಿಷಿನ್ ತಗೋಬೇಕು ಅಂತ ತಗೋಬೇಕು ಒಂದು ಆರು ದಿನ ಪ್ರಯತ್ನ ಪಡ್ತಾ ಇದ್ದೀನಿ, ಆಗ್ತಾ ಇಲ್ಲ. ಇನ್ ಕೇಸ್ ಏನಾದ್ರು ಬಟ್ಟೆ ಒಗ್ಯಕ್ಕೆ ಏನಾದ್ರು ಯಾರಾದ್ರೂ ಕೆಲ್ಸದವ್ರು ಸಿಕ್ಕಿಲ್ಲ ಅಂತಂದ್ರೆ ಮಿನಿ ವಾಷಿಂಗ್ ಮಿಷಿನ್ ಆ ತರ ತಗೊಂತೀನಿ. ಆ ವಾಷಿಂಗ್ ಮಿಷಿನ್ ತಗೊಂಡ್ರುನು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಬಟ್ಟೆ ಒಗೆಯೋದಿಕ್ಕೆ. ತಿರ್ಗಾ ನಾವು ವಾಷಿಂಗ್ ಮಿಷಿನ್ ಎತ್ತಿ ಕೈಯಲ್ಲಿ ಜಾಲ್ಸಿ ಹಾಕ್ಲೇಬೇಕು. ಸೊ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಕೆಲ್ಸದವ್ರು ಸಿಕ್ಬಿಟ್ರೇನೆ ಬೆಟರ್ ಅನ್ಸುತ್ತೆ, ಇನ್ನೇನಿಲ್ಲ ಬಟ್ಟೆದ್ ಒಂದಷ್ಟೇ ಹಿಂಸೆ ಆಗೋದು. ಸೊ ತುಂಬಾ ಜನ ಕೇಳ್ತಾ ಇದ್ರಿ ಈ ಪ್ರಶ್ನೆನ, ಅದಕ್ಕೋಸ್ಕರನೇ ಉತ್ತರ ಕೊಟ್ಟೆ ನಾನು. ಇವಾಗ ಒಂದು ಎಲ್ಲ ಒಂದ್ ಸೆಟ್ ಮಾಡಿದೀನಿ, ಸ್ವಲ್ಪ ಮೇಲೆಲ್ಲ ಕ್ಲೀನ್ ಮಾಡ್ಕೊಂತೀನಿ ಇದ್ರ ಮೇಲೆ. ನೋಡಿ, ಫೈನಲಿ ಈ ತರ ರೆಡಿ ಮಾಡಿ ಇಟ್ಕೊಂಡಿದೀನಿ, ಅರೇಂಜ್ ಮಾಡಿದೀನಿ ನೀಟಾಗಿ. ಇಲ್ಲಿ ಬೇಳೆಕಾಳುಗಳು ಇಟ್ಕೊಂಡಿದೀನಿ. ಹೋಪ್ ಸೋ ಇಲ್ಲಿ ಇರುವೆ ಹುಳಗಳು ಆ ಥರ ಏನೂ ಆಗಲ್ಲ ಅಂತ ಅನ್ಕೊಂಡಿದೀನಿ. ಅದೊಂದು ಭಯ ಇದೆ ನನ್ಗೆ. ಎಲ್ಲ ಪ್ರತಿಯೊಂದು ಸ್ಟಾಕ್ ಇಲ್ಲಿ ಮಾಡ್ಬಿಟ್ಟಿದೀನಿ ನಾನು. ನೋಡಿ, ನನ್ ಮಗ ಎದ್ದ. ನೋಡಿ, ಕ್ಲೀನ್ ಮಾಡೋ ಹೊತ್ತಿಗೆ ಅವನು ಎದ್ದ, ನಂದು ಎಲ್ಲ ಈ ಕಡೆ ಕ್ಲೀನ್ ಎಲ್ಲ ಆಯ್ತು. ಸೊ ಈ ರೀತಿ ಜೋಡ್ಸಿದೀನಿ ನೀಟಾಗಿ. ಸೊ ಇವತ್ತು ಹೊಸತಡ್ಕು ನಾನ್ ವೆಜ್ ಎಲ್ಲ ಮಾಡಿ ಮುಗಿಸಿ ತಿಂದು ಆ್ಯಂಡ್ ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ಇವತ್ತು ಫ್ರಿಜ್ಜು ಸಹ ಕ್ಲೀನ್ ಮಾಡ್ಕೊಂಡೆ. ತುಂಬಾ ದಿವಸದಿಂದ ಕ್ಲೀನ್ ಮಾಡಬೇಕು ಅನ್ಕೊಂತಾನೆ ಇದ್ದೆ. ಸೊ ಅದು ಆಯ್ತು ಇವತ್ತು. ಆ್ಯಂಡ್ ಇನ್ನೂ ಒಂದು ಟಿಪ್ಸ್ ಮತ್ತೆ ಸಜೆಷನ್ ಹೇಳ್ಬೇಕು ನೀವು ನಂಗೆ. ಏನಪ್ಪಾ ಅಂತಂದ್ರೆ, ಆ, ಈ garam masala, chilli powder, pepper powder ಇದೆಲ್ಲ ಸ್ಟಾಕ್ಗಳು ಹಂಗಂಗೆ ಇದೆ, ಈ ಫಂಕ್ಷನ್ಸ್ಗೆಲ್ಲ ತರಿಸಿದ್ದು. ಸೊ ವೇಸ್ಟ್ ಮಾಡೋದಕ್ಕಂತೂ ಆಗಲ್ಲ. ಹಂಗನ್ಬಿಟ್ಟು ನಾನು ಡೈಲಿ ಅದೇ ಪುಡಿಗಳು ಆ, ಹಾಕಿ ಹಾಕಿ ಅಡ್ಗೆ ಮನೂ ಮಾಡೋಕ್ಕಾಗಲ್ಲ. ಹೆಂಗ್ ಪ್ರಿಸರ್ವ್ ಮಾಡ್ಬೋದು ಅದನ್ನ? ಫ್ರಿಜ್ಜಲ್ಲಿ ಇಡ್ಬೇಕಾ, ಇಲ್ಲ ಅದಕ್ಕೆ ಏನಾದ್ರು ಆ, ಆಚೆನೆ ಇಡ್ಬೋದಾ, ಏನಾದ್ರು ಹಾಕ್ಬಿಟ್ಟು ಈ ರೀತಿ ಏನಾದ್ರು ಗೊತ್ತಾ ನಿಮಗ್ ಟಿಪ್ಸ್ಗಳು? ಕೆಡದೆ ಕೆಡದೆ ಇರೋ ತರ, ಆಮೇಲೆ ಹುಳಗಳು ಬರ್ದೇ ಇರೋ ತರ, ಈ ತರ ಏನಾದ್ರು ಗೊತ್ತಿದ್ರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ನನ್ಗೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, thank you so much.